ಶುಭೋದಯ ಸ್ನೇಹಿತರೆ, welcome back to the channel. ಹೆಂಗಿದ್ರಿ ಎಲ್ಲರೂ? ನಾವೆಲ್ಲರೂ ಆರಾಮದಿರಿ ಸ್ನೇಹಿತರೆ, ತಾವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳ್ತಾ ಇದೀನಿ ನೋಡ್ರಿ. ಹಬ್ಬ ಎಲ್ಲ ಮುಗೀತು, ದಸರಾದ ನೆಕ್ಸ್ಟ್ ಡೇ ಇದು. ಸೊ ತಂಗಿ ಮನೆಯೊಳಗ ಇದೀನಿ ನಾನು, ಇನ್ನು ನೋಡ್ತಾ ಇರ್ಬೋದು, ಹಿಂದಿಂದೆಲ್ಲ ನೋಡಿದ್ರೆ ಗೊತ್ತಾಕೈತಿ. ಆ ತಂಗಿ ಮನೆಯ ಒಂದು ಕಿಚನ್ ಇಂದನ ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ನಾನು. ಆ ಸೊ ಇನ್ನೂ ಹೋಗಿಲ್ಲ ಮನೆಗೆ, ಅಪ್ಪ ಇನ್ನೂ ಹಾಸ್ಪಿಟ್ಲ್ ಒಳಗ ಇದ್ದಾರ. ಅದಕ್ಕೋಸ್ಕರ ಯಾಕಂದ್ರೆ ಸಾಕಷ್ಟು ಕಫ ಆಗೈತ್ರಿ ಅವರಿಗೆ. ಕಫ ಆಗಿ ಆ ಊಟ ಎಲ್ಲ ಸ್ವಲ್ಪ ಕಡಿಮೆನ, ಮೊದ್ಲ ತಿನ್ನೋದು ಕಡಿಮೆ, ಅದು ಕಫದಿಂದ ಇನ್ನೂ ಅವ್ರಿಗೆ ಊಟ ಹೋಗಾಕತ್ತಿದ್ದಿಲ್ಲ, ಅದರಿಂದ ವೀಕ್ನೆಸ್ ಬಂದ್ಬಿಟ್ಟಿತ್ತು. ಅದಕ್ಕೋಸ್ಕರ ಇಲ್ಲ ಅಡ್ಮಿಟ್ ಮಾಡೇ ಬಿಟ್ರಾಯ್ತು ಅಂತ ಹೇಳಿ ಸೊ ಅಡ್ಮಿಟ್ ಮಾಡಿದ್ದೈತಿ, ಇನ್ನು ಅಲ್ಲೇ ಇದ್ದಾರ. ಸೊ ಮತ್ ಸಣ್ಣ ತಮ್ಮ ಮತ್ ರಿಟರ್ನ್ ಆದ್ನ ಹೋಗಿದ್ನಲ್ಲ. ಸೊ ಹಬ್ಬಕ್ಕೆ ಅವಂಗೂ ಅಲ್ಲೇ ಎರಡು ದಿವ್ಸ ರಜೆನೇ ಇತ್ತು. ಹಿಂಗಾಗಿ ಮತ್ ಹಿಂಗೂನು ಆಗೈತೆ ಅನ್ನೋತ್ಲೆ ಅಂದ್ರೆ ಹೆಂಗೋ ಒಂದ್ ಧಾರವಾಡಕ್ಕೆ ಬರಾಕತ್ತೆ ಬಿಟ್ಟಿದ್ದ. ಬಟ್ ನೆಕ್ಸ್ಟ್ ಡೇ ನಾವು ಬರೋ ದಿವ್ಸನ ಅಪ್ಪಾಜಿಗೆ ಅಡ್ಮಿಟ್ ಆಯ್ತಲ್ಲ, ಅವನು ಬಂದಾನ. ಅವನ ಹಾಸ್ಪಿಟ್ಲ್ ಒಳಗ ಅವ ಒಂದ್ ದಿವ್ಸ ತಮ್ಮ ಒಂದ್ ದಿವ್ಸ ಇರ್ತಾ ಇದಾರ. ಹಾಗೆ ಮಾಮಾಗೂ ಎರಡ್ ದಿವ್ಸ ರಜೆ ಇತ್ತು. ರಜೆ ಎರಡ್ ದಿವ್ಸ ರಜೆ ಐತೆ ಅನ್ನೋದಷ್ಟನ ಮಾಮ ಎರಡು ದಿವ್ಸ ಅವ್ರದ್ದು ಹಾಸ್ಪಿಟ್ಲ್ ಒಳಗ ಕಳೀತಂತ ಹೇಳ್ಬೋದು. ಸೊ ಹಿಂಗಾಗಿ ಅವರ ಮೂರ ಜನ ಮ್ಯಾನೇಜ್ ಮಾಡತ್ತಾರ, ನಾವೇನ್ ಯಾರು ಹೋಗಿಲ್ಲ. ಅಂದ್ರ ತಂಗಿ ಹೋಗಿ ಬಂದ್ಲ ಬೆಟ್ಟಾಗಿ ನೀನೆ ಎಲ್ಲ ಸ್ವಲ್ಪ ನೋಡ್ಕೊಂಡು ಬಂದ್ಲ, ಉಳ್ದಂತೆ ನಾವ್ಯಾರು ಹೋಗಿಲ್ಲ ಸ್ನೇಹಿತರೆ. ಅಂದ್ರೆ ಇನ್ನೂ I C ಯುದಾಗ ಇದಾರ ಅವ್ರ, I C ಯುದಾಗ ಅದಾರ, ಇನ್ನೂ ಜನರಲ್ ವಾರ್ಡಿಗೆ ಹಾಕಿಲ್ಲ. ಅದಕ್ಕೋಸ್ಕರ ನಾವಿನ್ನೂ ಯಾರು ಹೋಗಿಲ್ಲ. ನೋಡೋಣ, ಹೋದ್ರ ನಿಮ್ ಜೊತೆ ನಾನು ಶೇರ್ ಮಾಡ್ಕೊಳ್ತೀನಿ ಅಪ್ಪಾಜಿನ ಅಪ್ಪಾಜಿನ ಹೆಲ್ತ್ ಬಗ್ಗೆ.
ಹೇಳಿದ ಹಾಗೆ ಹಬ್ಬದ ನೆಕ್ಸ್ಟ್ ಡೇ ಮತ್ತು ರೊಟೀನ್ ಎಲ್ಲರದು ಮತ್ತು ಸ್ಟಾರ್ಟ್. ಅಂದ್ರೆ ಮಗಳದೂ ಕಾಲೇಜ್ ರಜೆ ಇತ್ತು ನಿನ್ನೆ, ಬಟ್ ಇವತ್ತು ಹೋಗ್ತಾ ಇದ್ದಾಳೆ, ರೆಡಿಯಾಗಿದ್ದಾಳೆ ಆಕಿ. ಆಕಿದು ಏಯ್ಟ್ ತರ್ಟಿಗೆಲ್ಲ ಕಾಲೇಜ್ ಸ್ಟಾರ್ಟ್ ಆಕೈತಿ ಸ್ನೇಹಿತರೆ. ಏಯ್ಟ್ ಓ ಕ್ಲಾಕ್ ಅಂದ್ರೆ ರೆಡಿಯಾಗಿ ಇಲ್ಲಿಂದ ಬಿಟ್ಬಿಡ್ತಾಳೆ. ತಂಗಿ ಇದ್ರೆ ತಂಗಿ ಹೋಗಿ ಡ್ರಾಪ್ ಮಾಡಿ ಬರ್ತಾಳೆ, ಮಾಮಾರಿದ್ರೆ ಮಾಮಾರು ಹೋಗಿ ಡ್ರಾಪ್ ಮಾಡಿ ಬಂದಿರ್ತಾರೆ. ಇಬ್ಬರದು ಡ್ಯೂಟಿ ಇದ್ರೆ ಅನಿವಾರ್ಯ ಆಕೆ ನಡ್ಕೊತ ಹೋಗಿರ್ತಾಳೆ, ಇಲ್ಲ ತಮ್ಮನ ಇದ್ರೆ ಅವನಾರ. ಒಟ್ಟು ಈ ರೀತಿಯಾಗಿ ಇವತ್ತು ತಂಗಿ ಇದ್ದಾಳೆ, ತಂಗಿನ ಆಕೆಗೆ ಡ್ರಾಪ್ ಮಾಡೋಕೆ ಹೊಂಟಾಳ. ಅಂದ್ರೆ ಆಲ್ರೆಡಿ ಹೋಗಾಡ್ರಿ ಅವ್ರು, ಏನೆಲ್ಲ ಆಯ್ತು ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡಕತ್ತೀನಿ. ಸೊ ರೆಡಿ ಆದ್ಲು. ಇದೇನೈತಲ್ಲ ವಿಡಿಯೋ ನಮ್ಮ ತನು ತೊಗೊಂಡಾಳ್ರಿ, ನನ್ನ ಮಗಳ ರೆಡಿಯಾಗಿ ಹೋಗ್ತಾ ಇರುವಂಥ ಟೈಮು. ಯಾಕಂದ್ರೆ ನಾ ಇನ್ನೂ ಮಲಗಿದ್ದೆ, ಸ್ವಲ್ಪ ಆರಾಮನ ಎದ್ದಿರ್ತೀನಿ ನಾನು ತಂಗಿ ಮನೆ ಒಳಗಿದ್ನಿ ಅಂದ್ರೆ. ಅಂದ್ರೆ ಅವ್ರು ಏನು ಬೆಳಗ್ಗೆ ಇರ್ತೈತಲ್ಲ ಅವ್ರದ್ದು ರುಟೀನ್ ಮಾಡ್ಕೊಂಡಿರ್ತಾರೆ, ಎದ್ದ ತಕ್ಷಣ ಉಳ್ದಿದ್ದು ನಾನು ಹೆಲ್ಪ್ ಮಾಡ್ತೀನಿ. ಸೊ ಮಗಳು ರೆಡಿಯಾಗಿ ಹೋಗೋ ಟೈಮಿಗೆ ನಾನು ಎದ್ದೆ ಅಂತಲೇ ಹೇಳ್ಬೋದು. ನಮ್ಮ ತನು ಕೈಯಾಗ ಮೊಬೈಲ್ ಕೊಟ್ಟಿದ್ದೆ ನೋಡಿರಿ. ಹೇಳ್ದಾಗೆ ತಂಗಿ ಬಿಟ್ಟು ಬರ್ತಾಳೆ ಈಗ. ತಂಗಿದೂ ಒಂಬತ್ತು ಗಂಟೆ ಅಂದರೆ ಡ್ಯೂಟಿನ ಐತಿ. ಸೊ ಕಾವೇರಿ ಮತ್ತು ತಂಗಿ ಇಬ್ಬರು ಸೇರಿ ಹೋಗ್ತಾರೆ. ಈಗ ಮಗಳಿಗಷ್ಟು ಬಾಕ್ಸಿಗೆ ಏನು ಬೇಕಲ್ಲ ಅದನ್ನು ಮಾಡಿ ಕಟ್ಟಿದ್ಲು. ಇವತ್ತು ದೋಸೆ ಮಾಡಿದ್ರು. ಸೊ ದೋಸೆ ಮಾಡಿ ಸಾ ಆಲೂ ಸಾಗು ಮಾಡಿ ಕಟ್ಟಿದ್ಲು ತಂಗಿ. ಇನ್ನು ಉಳ್ದಂತೆ ನಾನು ಎಲ್ಲರಿಗೂ ಮಾಡ್ತೀನಿ ನೋಡ್ರಿ. ಈಗ ಈ ರೀತಿಯಾಗಿ ತಂಗಿ ಮನೆಯೊಳಗೆ ನಂದು ರೊಟೀನ ನಡೆದೈತಿ. ಸೊ ವಿಡಿಯೋನ ಎಂಡ್ವರೆಗೆ ನೋಡಿರಿ, ಸಪೋರ್ಟ್ ಮಾಡಿರಿ ಸ್ನೇಹಿತರೆ. ಹಾಗೇನೆ ಯಾರೆಲ್ಲ ಇನ್ನೂ ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಬಾಜು ಇರುವಂಥ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಂಬಿಡ್ರಿ. ಅಂದ್ರೆ ನಾ ಹಾಕುವಂಥ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬಂದು ತಲುಪ್ತೆ ಸ್ನೇಹಿತರೆ. ಅದ್ರ ಜೊತೆಗೆ ಈ ವಿಡಿಯೋ ಕೆಳಗೆ ಹೈಪ್ ಅನ್ನುವ ಒಂದು ಬಟನ್ ಐತಿ, ಅದನ್ನು ಕೂಡ ಪ್ರೆಸ್ ಮಾಡಿರಿ. ಹಾಗೇನೆ ಎಲ್ಲರೊಂದಿಗೆ ಶೇರ್ ಮಾಡಿರಿ. ಮತ್ತೇನೈತಿ, ಇನ್ನೇನು ದೀಪಾವಳಿ ದಸರಾ ಮುಗೀತು, ದೀಪಾವಳಿ ಏನು ದೂರಿಲ್ಲ. ಸೊ ಪಳಹಾರ ಒಳಗೆ ಏನಾದರೂ ಬೇಕಿದ್ದಲ್ಲಿ ಖಂಡಿತವಾಗ್ಲೂ ತಪ್ಪದ ಆರ್ಡ್ರ್ ಕೊಡ್ರಿ. ಹಬ್ಬದೊಳಗೆ ಮುಟ್ಟು ಹಾಗೆ ಫ್ರೆಶ್ ಆಗಿ ಕ್ವಿಕ್ಕಾಗಿ ಮಾಡಿ ಕಳಿಸ್ಕೊಡ್ತೀನಿ ಸ್ನೇಹಿತರೆ. ಇಲ್ಲೇನೈತಿ, ತಂಗಿ ಹೋದ್ಲು, ಕಾವೇರಿ ಹೋದ್ಲು ಡ್ಯೂಟಿಗೆ. ನಮ್ಮ ತನು ಎದ್ದು ಹಠ ಬಂದಿತ್ತಕಿಗೆ. ಏನು ಹಠ ಬಂದಿತ್ತಪ್ಪ ಅಂದ್ರೆ, ಡಮ್ಮಿ ಫೋನ್ ಅಂತ ಇರ್ತಾವೆ ನೋಡ್ರಿ, ಮೊಬೈಲ್ ಅಂಗಡಿ ಒಳಗೆಲ್ಲ ಇರ್ತಾವೆ ಡಮ್ಮಿ ಫೋನ್ ಅಂತ ಹೇಳಿ. ಆ ಫೋನ್ ಆಕಿದು ಒಂದು, ನಮ್ಮ ಚಿಂಟು ಒಂದು ಇಟ್ಕೊಂಡಾನ. ಎರಡೂ ನನಗೆ ಬೇಕು, ಎರಡೂ ತೊಗೊಂಡು ನಮ್ಮ ಮನೆಗೆ ಹೋಗ್ತೀನಿ ಅಂತ ಆಕಿ. ನನ್ನ ಮಗ ನಂದು ನಾ ಯಾಕೆ ಕೊಡಲಿ ಅಂತ ಅವನು ಸಣ್ಣವ್ರ ಗತೆ ಎರಡೂ ಬೇಕಾ ಅಂತ ಹೇಳಿ ಹಠ ಮಾಡಾಕತ್ತಿದ್ಲು.
ಎಲ್ಲ ಹೋದ್ರಿ ಈಗ ಕಾವೇರಿ ತಂಗಿ ಹೋದ್ರು ಡ್ಯೂಟಿಗೆ, ಅವ್ರಿಗಂತೂ ರಜೆ ಇಲ್ಲ. ಮತ್ತು ಚಿನ್ನನು ಹೋದ್ಲೆ. ಅತ್ತಿಯವ್ರದ್ದು ಈಗ ಸ್ನಾನ ಆತ, ಇನ್ನು ಅವ್ರ ಪೂಜೆ ಮಾಡ್ಕೊಳ್ತಾರ. ಜೋಗಮ್ಮ ಇದಾರಲ್ಲ, ಸೊ ಅದ್ರದ್ದು ಅವ್ರು ಪೂಜೆ ಮಾಡ್ಕೊಳ್ತಾರ. ಆ ನಂತರ ಎಲ್ಲರೂ ಸೇರಿ ನಾಷ್ಟ ಮಾಡ್ತೀವಿ ನಾವೀಗ. ನಾನು ಅವರು ಉಳ್ದವ್ರದ್ದು ನಾಷ್ಟ ಆಗೈತಿ, ನಾನು ಅವ್ರದ್ದು ಸ್ನಾನ ಅದು ಆಗಿ ಬರಲಿ ಅಂತ ಹೇಳಿ ವೇಟ್ ಮಾಡಿದೆ. ಇನ್ನು ನಂತರ ಟಿಫನ್ ಮಾಡ್ತೀನಿ ಬರ್ರಿ. ಇಲ್ಲಿ ಬಂದ್ರೆ ಇವತ್ತು ಟಿಫನ್ ದೋಸೆ, ಸೊ ನೋಡ್ತಾ ಇರ್ಬೋದು. ಮತ್ತು ಇದು ಒಂದು ತೊಗೊಂಡ್ ಬಂದ ಅಂತ ತಂಗಿ, ಅಂದ್ರೆ ಕಬ್ಬಿಣದ ಕ ತವೆ ಇಲ್ಲೇ ಲೋಕಲ್ಲ ತೊಗೊಂಡ್ ಬಂದ ಅಂತಕಿ, ರಾಠೋಡ್ ಅಂಗಡಿ ಅಂತ ಏನು ಹೇಳ್ತೀವಿ, ಅಲ್ಲೇ ತೊಗೊಂಡ್ ಬಂದಾಳ. ಬಟ್ ತಂದ ಮೇಲೆ ಏನು ಮಾಡ್ಬೇಕು ಅನ್ನೋದು ಆಕಿಗೆ ಗೊತ್ತನೇ ಇಲ್ಲ. ತಂದ ಮೇಲೆ ಡೈರೆಕ್ಟ್ ಒಂದ್ಸರಿ ತೊಳೆದ ದೋಸೆ ಮಾಡಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಾಳ. ದೋಸೆ ಎದ್ದೇನೇ ಇಲ್ಲವು. ಮತ್ತು ಇದು ಹಳೆ ಇದು ತವೇರಿ, ಇದು ಎಷ್ಟು ವರ್ಷದ. ಇದ್ರೊಳಗೆ ಚಪಾತಿ ಮಾಡ್ತೀವಿ ಆ್ಯಕ್ಚುಲಿ ನಾವು. ಬಟ್ ಇದು ಹೆಂಗಂದ್ರೆ ಚಪಾತಿ ಮಾಡಿ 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 ಚೆನ್ನಾಗಿ ಎಣ್ಣೆ ಉಣ್ಕೊಂಡೈತಿ, ಮಸ್ತ್ ಅಂದ್ರೆ ಮಸ್ತ್ ಐತಿ. ಇನ್ನಾದ್ರೂ ದೋಸೆ ಇದ್ರೊಳಗೆ ಏಳ್ತಾವ. ಇದನ್ ಬಿಟ್ಟು ಇನ್ನೂ ಒಂದು ನಾನ್ ಸ್ಟಿಕ್ ತವಾ ತಗೊಂಬಂದಿದ್ಲಕಿ. ಸೊ ನೋಡ್ರಿ, ಇದನ್ನೂ ತಗೊಂಬಂದಿದ್ಲ. ಅಂದ್ರ ಕಬ್ಬಿಣದ ಕಡಾಯಿ ತರೋಕಿನ ಮೊದಲು ಇದು ಹೊಸಾದ್ ತಂದಿದ್ಲ. ಇದ್ರೊಳಗ್ನು ದೋಸೆ ಏಳಲಿಲ್ಲ. ಈಗೇನೈತಿ, ಇದ್ರೊಳಗ್ ದೋಸೆ ಏಳ್ತಾವ. ಇದನ್ನ ಕಬ್ಬಿಣದ್ರಾಗ ಚಲೋ ಅನ್ನೋತ್ಲೆ ಅಂದ್ರೆ ತಗೊಂಡ್ ಬಂದಾಳ. ಆಕಿಗೆ ಸೀಸನಿಂಗ್ ಮಾಡೋದು ಗೊತ್ತಾಗಿಲ್ಲ. ಈಗ ನಾನು ಹಿಂಗ ಅಂದ್ಲ ಬೆಳಗ್ಗೆ, ಅದಕ್ಕೆ ನಾನು ಇಲ್ಲ ಹಂಗ ಡೈರೆಕ್ಟ್ ಮಾಡಕ್ ಬರಂಗಿಲ್ಲ, ಹಿಂಗೆ ಮಾಡ್ಬೇಕಂತ ಹೇಳಿ ಈಗ ಸ್ವಲ್ಪ ನಾನು ಬಿಸಿ ಮಾಡಿ ಎಣ್ಣೆ ಹಾಕಿಟ್ಟೀನಿ ರೀ ಅದಕ್ಕೆ.
ಎಲ್ಲಮ್ಮ ನಾಲ್ಕು ಯವ್ಕಳ್ಳ ನಾಲ್ಕು ಗುಡು ರೇಣುಕ ನಾಲ್ಕು ತಿಂಡಿ ನಾಲ್ಕು ಬಾಕಲ್ ಬರ್ಮಪ್ಪ ನಾಲ್ಕು ಜಗ ಸತ್ಯವಾಣಿ ನಾಲ್ಕು ಎಕೆರೆ ಕರಿಯಮ್ಮ ನಾಲ್ಕು ಹಳಿಗಂಗಮ್ಮ ನಾಲ್ಕು ದುರ್ಗಮ್ಮ ನಾಲ್ಕು ಮರಿಯಮ್ಮ ನಾಲ್ಕು ಕರಿಯಮ್ಮ ನಾಲ್ಕು.
ಆಕೆಲ್ಲ ಹೋದ್ಲ?
ಆ ಕಡೆ ಆ ಕಡೆ ರೂಮಿಗೆ.
ಇಲ್ಲ. ನಮ್ಮ ತನು ನನ್ನ ಜೊತೆ ಮಾತಾಡಬೇಡ ಅಂದೇನಕ್ಕಿಗೆ ಹಠ ಮಾಡೋದಕ್ಕೆ. ಸೊ ಸೆಟ್ಕೊಂಡಾಳ್ರಿ. ಹಾಗೇನ ನನ್ನ ಮಗನ ಜೊತೆನೂ ಮಾತಾಡೋಳ. ನೋಡಾತಿರಲ್ಲ, ಹೋಗಿ ರೂಮ್ನಾಗ ಮಲ್ಕೊಂಡಾಳ. ಈ ಹೊಸದ ಕಬ್ಬಿನ ತವ ಏನೈತಿ, ಎಣ್ಣೆ ಉಣ್ಸಿದ್ದೆ ಒಂದ್ಸರಿ ನೋಡಿದ್ರೆ ನೀವು. ಶಿಸ್ತು ಕಾಸಿ ಅದ್ರದ್ದು ಚಲೋ ತಂಗೆ ಎಣ್ಣೆ ಹಾಕ್ಬೇಕ್ರಿ, ಶಿಸ್ತು ಕಾಯಿಸ್ಬೇಕು ಅದನ್ನು. ಆಮೇಲೆ ಗ್ಯಾಸ್ ಆಫ್ ಮಾಡ್ಬೇಕು. ಸ್ವಲ್ಪ ಒಂದು ಹತ್ತು ಹದಿನೈದು ನಿಮಿಷ ಲೋ ಫ್ಲೇಮ್ನಾಗ ಇಟ್ಟು ಗ್ಯಾಸ್ ಆಫ್ ಮಾಡಿ ಅದನ್ನು ತಣ್ಣಗಾಗಕ್ಕೆ ಬಿಡಬೇಕು. ತಣ್ಣಗಾಕಿ ಬಿಟ್ಮೇಲೆ ಅದನ್ನು ಸ್ವಚ್ಛಗೆ ತೊಳೆದು ಈಗ ಮತ್ತೊಂದು ಸರಿ ಗ್ಯಾಸ್ ಆನ್ ಮಾಡಿ ಮತ್ತೆ ಇಟ್ಟೀನಿ ರೀ. ಈಗ ಮತ್ತೆ ಸೇಮ್ ಪ್ರೊಸೀಜರ್ ಎಣ್ಣೆ ಹಾಕ್ತೀನಿ. ನಾನು ಉಳ್ಳಾಗಡ್ಡಿಲೆ ತಿಕ್ಕಾಕತ್ತೀನಿ. ಉಳ್ಳಾಗಡ್ಡಿಲೆ ತಿಕ್ಕಲಿಲ್ಲ ಅಂದ್ರೆ ಅದನ್ನು ಸಣ್ಣಗೆ ಒಂದು ಉಳ್ಳಾಗಡ್ಡಿ ಹೆಚ್ಚಿ ಅದ್ರೊಳಗೆ ಹುರಿಬೇಕ್ರಿ, ಭಾಳ ಹೊತ್ತನ ಹುರಿಬೇಕು, ಕೆಂಪಾಗಿ ಹುರಿಬೇಕ್ರಿ ಅವನ್ನ. ಅಂದ್ರೆ ಅದು ಸಿಜ್ನಿಂಗ್ ಆಗ್ತೈತೆ ರೀ ತವೆ. ಏನಾಗ್ತೈತೆ ಅಂದ್ರೆ ಒಂಥರ ನಾನ್ ಸ್ಟಿಕ್ ಥರ ವರ್ಕ್ ಮಾಡ್ತೈತಿ. ದೋಸೆ ಚಕಾಚಕ್ ಏಳ್ತಾವೆ ನೋಡ್ರಿ. ಇದು ಸಿಜ್ನಿಂಗ್ ಮಾಡೋದು ಪ್ರೊಸೀಜರ್ ರೀ. ಹೊಸ ಏನಾದರೂ ಕಬ್ಬಿನ ತವೆ ತೊಗೊಂಡು ಬಂದ್ರಂದ್ರೆ ಈ ರೀತಿನ ಮಾಡಿರಿ, ಅಂದ್ರೆ ಮಾತ್ರ ದೋಸೆ ಬರ್ತಾವ್ರಿ ಸ್ನೇಹಿತರೆ. ಅದು ಇನ್ನೂ ಆಗ್ಬೇಕ್ರಿ. ಹಿಂಗಾಗಿ ಮತ್ತೆ ಮೊದಲಿಂದ ತವ ಒಳಗೆ ಹಾಕಾಕತ್ತೀನಿ ನಾನು ದೋಸೆನ. ಮತ್ತು ದೋಸೆ ಜೊತೆ ಕಾಂಬಿನೇಷನ್ ತೋರಿಸಿದೆ ನಿಮ್ಗೆ. ತಂಗಿ ಆಲೂಗಡ್ಡಿದು ಸಾಗು ಮಾಡಿದ್ಲು. ಮತ್ತು ಆಲೂಗಡ್ಡೆ ಸಾಗು ಮಾಡಿ ಅವ್ರಿಗೆಲ್ಲ ಅಂದ್ರೆ ಮಗಳಿಗೆ ಟಿಫನಿಗೆ ಹಾಕಿ ಕೊಟ್ಟಿದ್ಲಕ್ಕಿ. ನಂತರದಲ್ಲಿ ನಾವು ಒಳಗೆ ಬಂದು ಇದನ್ನು ಸೈಡಿಗೆ ಸೀಸನಿಂಗ್ ಮಾಡೋಕ್ಕಿಟ್ಟು ಕಾವೇರಿಗೆ, ತಂಗಿಗೆ ಮತ್ತು ಉಳ್ದಂತೆ ಎಲ್ಲರಿಗೂ ಕೂಡ ಟಿಫನ್ ಹಾಕಿಕೊಟ್ಟೆ. ಈಗೇನೈತ್ರಿ, ಮಗಗೆ ಹಾಕಾಕತ್ತೇನೆ ರೀ. ಮಗ ಅವಾಗ ಒಲ್ಲೆಂದ, ಈಗ ಬೇಕಂದಾನ, ಹೀಗಾಗಿ ಮಗನಿಗೆ ಟಿಫನ್ ಹಾಕಾಕತ್ತೇನೆ ನೋಡ್ರಿ ಸ್ನೇಹಿತರೆ. ಅದ್ರ ಜೊತೆಗೆ ನಾ ಅತ್ತೆಯವ್ರಿಗೂ ಕೊಟ್ಟೆ, ಅವರು ಕೂಡ ಬಿಸಿ ಬಿಸಿ ದೋಸೆ ತಿಂದರು. ಇನ್ನು ನಂತರ ಲಾಸ್ಟಿಗೆ ನಾನು ಹಾಕ್ಕೊಳ್ತೀನಿ. ನಮ್ಮ ತನ್ನೊಂದು ಹಠ ಬಂದೈತಿ, ಅಷ್ಟಕ್ಕೂ ಇಷ್ಟು ಬೆಳಗ್ಗೆ ನಾಷ್ಟ ಮಾಡಂಗಿಲ್ಲ ರೀ. ಎದ್ದು ಚಹಾ ಬಿಸ್ಕೆಟ್ ತಿಂದಿರ್ತಾಳೆ, ಒಂದೆರಡು ಬಿಸ್ಕೆಟ್ ತಿಂದು ಚಹಾ ಕುಡ್ದಿರ್ತಾಳೆ. ಹಿಂಗಾಗಿ ಹನ್ನೊಂದುವರೆ ಹನ್ನೆರಡಕ್ಕೆ ಟಿಫನ್ ಹಾಕಿದ. ಅದ್ರಾಗ ಇವತ್ತು ಹಠ ಬಂದೈತಿ, ಯಾರ ಜೊತೆ ಮಾತಾಡಕತ್ತಿಲ್ಲ. ನಾನು ಹೇಳೆ, ನನಗೆ ಬಂದು ಸಾರಿ ಕೇಳೋ ಮಟನೂ ನಾನು ಮಾತಾಡಂಗಿಲ್ಲ ಅಂತ ಹೇಳಿ. ಹೌದು ಸ್ನೇಹಿತರೆ, ಎದಕ್ಕೆ ನಾವು ಮುದ್ದು ಮಾಡ್ಬೇಕು ಅದಕ್ಕೆ ಮಾಡ್ಬೇಕ್ರಿ, ಎಲ್ಲದಕ್ಕೂ ಮುದ್ದು ಮಾಡಬಾರ್ದು ಮಕ್ಕಳಿಗೆ. ಏನಂದ್ರೆ ಏನು ಕಾಣ್ತೈತಿ, ಏನು ಬೇಕಂತಾಳ ಅದು ಬೇಕಾ ಅಂತಾಳ್ರಿ. ಅದು ಏನೇ ಆಗಿರಲಿ, ಸೊ ಒಟ್ಟು ಹೇಳಿದ್ರೆ ತಿಳ್ಕೊಳಂಗಿಲ್ಲ. ಒಂದೊಂದು ಸಲ ಭಾಳ ಹಠ ಮಾಡ್ತಾಳೆ. ಅದು ಒಳ್ಳೇದಾಗಿದ್ರೆ ಓಕೆ, ಬಟ್ ಆ ಥರ ಎಲ್ಲ ಮಂಡತನ ಮಾಡಿದ್ರೆ ಇಲ್ಲ, ನಮ್ಮ ಮನೆಯೊಳಗೆ ಅದಕ್ಕೆ ಇದೇ ಇಲ್ಲ. ಹೀಗಾಗಿ ಇಲ್ಲ, ನಾ ಮಾತಾಡೋಕೆ ಹೋಗ್ಬೇಡ, ನೀ ಈ ರೀತಿ ಮಾಡೋದಿದ್ರೆ ಮಾತಾಡೋಕೆ ಹೋಗಬೇಡ, ತಪ್ಪಾಗೈತಿ, ನಾನು ಇನ್ನೊಮ್ಮೆ ಹಂಗೆ ಮಾಡಂಗಿಲ್ಲ, ಸಾರಿ ಅಂತ ಕೇಳೋ ಮಟನೂ ಮಾತಾಡಬೇಡ ಅಂತ ಹೇಳೀನಿ. ಸೊ ಆಕೆ ಯಾವಾಗ ಬಂದು ಸಾರಿ ಕೇಳ್ತಾಳೆ ಅವಾಗ ನಾ ಮುಂದೆ ಮಾತಾಡೋದು ಅಂತ ಹೇಳಿ. ಈ ರೀತಿಯಾಗಿ ನೋಡ್ರಿ. ಮತ್ತು ನೋಡ್ತಾ ಇರ್ಬೋದು, ಉಳ್ಳಾಗಡ್ಡಿಲೆ ನಾನು ಇದನ್ನು ದೋಸೆ ತವೆನ ತಿಕ್ಕಾಕತ್ತೀನಿ ನೋಡ್ರಿ. ಅಂದರೆ ಎಣ್ಣೆ ಉಣ್ಕೊಳ್ತೈತ್ರಿ, ಅದು ಚೆನ್ನಾಗಿ ಎಣ್ಣೆ ಹಿಡಿತೈತಿ. ಅವಾಗ ಏನೈತಲ್ಲ ತವಾ ಮಸ್ತ್ ರೆಡಿ ಆಗ್ತೈತ್ರಿ ಸ್ನೇಹಿತರೆ.
ಹೇಳ, ಮುಂದೆ ಹೋಗ, ಮುಂದ್ ಬಾ.
ಬರ್ರಿ ಫ್ರೆಂಡ್ಸ್, ನಾಷ್ಟ ಮಾಡೋಣ.
ಯಾಕೆ ಊಟ ಮಾಡಲ್ಲ?
ಆಲೂ ಸಾಗು ದೋಸೆ. ಅತ್ತಿಯವ್ರಿಗೆ ಬಿಸಿ ಹಾಕಿ ಕೊಟ್ಟೆ, ತಿಂದ್ರ ಅವ್ರು. ನಾನು ತೊಗೊಂಬಂದೆ ನೋಡ್ರಿ. ಏನಾಯ್ತು?
ನಾನು ಹೇಳ.
ಏನಾತ?
ನಾ ಏನಂದೆ ನಿಂಗೆ?
ಎದಕ್ ಬಂದಿದ್ದೆ ಅಡಿಗೆ ಮನೆಗೆ?
ನಾ ಏನಂದಿದ್ದೆ ನಿಂಗೆ?
ಏನಾತ? Sorry
ಅತ್ತಿ.
ಮಾಡ್ತಿ ಹಂಗ?
ನಾ ಇನ್ನೊಂದ್ಸಲ ಮಾಡಂಗಿಲ್ಲ.
ಹ್ಮ್ ನಿನಗೂ ನಾ ಚಟ್ಕೊಂಡ್ರೆ ಏನಾರ ಅಂದ್ರೆ ತಡಾಕಿಂದ ಕಣ್ಣಾಗ ನೀರು ಬರ್ತಾವಾಗಿ, ಹೌದಲ್ಲ? ಪದ್ದು ಅತ್ತಿ ಒಟ್ಟಿ ಏನ್ ಅನ್ನೋಂಗಿಲ್ಲ, ಅಳು ಬಂದ್ಬಿಡ್ತೈತೆ ತಡಾಕಿಂದ, ಹೌದಲ್ಲ? ಹಾ, ಶಾಣೆ ಆಗ್ಬೇಕು, ಹಠ ಮಾಡ್ಬಾರ್ದಂದೇನಿಲ್ಲ ನಿನಗ. ಎದಕ್ಕೆ ಅಳಾತಿ? ನಾ ಭಯಾತೀನಿ. ಬಾ ಗುಂಡು ಅಳಬಾರ್ದು. ದೋಸೆ ತಿನ್, ನಿಂದು ಪ್ಲೇಟ್ ಹಾಕಿಟ್ಟೆ ನಾನು. ಆಕಿಗೂ ದೋಸೆ ತರೋಪ್ಪ, ಆಕಿ ಪ್ಲೇಟ್ ಸಾಕು, ಅಳ್ಬೇಡ. ಅಯ್ಯೋ ಮುತ್ತು ಬರ್ತಾವ ಒಬ್ಬ ನಮ್ಮ ಅವ್ವ. ನಂಗೊಳ್ಳೆ ಬರ್ತೈತೆ ಮತ್ತ. ನಾನು ಒಳ್ಳೆ ಮತ್ತ
ತೋ.
ನಾನು ನಾನು ನಿನ್ ಜೊತೆ ಮಾತು ಬಿಡ್ತೇನೆ, ನಾನು ಮಾತು ಬಿಡ್ತೇನಿ. ಬಾ, ಹೊಟ್ಟೆ ಹಸ್ತಿಲ್ಲ, ಆಮ್ಯಾಕಿಂತ ತಗೋಬಾಕ ಎಲ್ಲ ಬೇಡ ಸುಮ್ಮನೆ. ಹ್ಮ್ ಆಟ ಆಡ. ನಿನ್ಗೆ ಯಾಕೆ ಫೋನ್ ಫೋನ್
ಹ್ಮ್
ಫೋನ್ ನನ್ನ ಫೋನ್ ಎಲ್ಲೈತಿ? ನನ್ನ ಫೋನ್ ಎಲ್ಲಿ ಕೊಟ್ಟಿ? ಇಸ್ಕೋ ಇಸ್ಕೋ ಇಸ್ಕೋ.
ಏನಾಯ್ತು?
ಮೀನಾದ್ ಬಂದ್ ನೋಡು. ನಾ ಎಡಿಟ್ ಮಾಡ್ತೀನಿ ಇದ್ರಾಗ ಮತ್ತೆ.
ಇವು ಲೈಟಿಂಗ್ಸ್ ತರ್ಸ್ಯಾಳ ನೋಡ್ರಿ ತಂಗಿ. ಕೆಳಗೆ ಇವಕ್ಕೆ ಬಟನ್ ಅದಾವ, ಒಳಗಡೆ ಒಂದು ಸ್ಮಾಲ್ ಲೈಟ್ ಕೊಟ್ಟಾರ. ಈ ಬಟನ್ ಆನ್ ಆಫ್ ಮಾಡಬಹುದು. ಈ ರೀತಿ ಟ್ರಾನ್ಸ್ಪರೆಂಟ್ ಐತ್ರಿ, ವೈಟ್ ಟ್ರಾನ್ಸ್ಪರೆಂಟ್ ಐತಿ. ಹೀಗಾಗಿ ಆನ್ ಮಾಡಿದ ತಕ್ಷಣ ಬ್ರೈಟಾಗಿ ಚೆನ್ನಾಗಿ ಲೈಟ್ ಆಗ್ತಾವೆ. ಈಗ ದೀಪಾವಳಿಗೆ ಸಾಯಂಕಾಲ ಟೈಮಿಗೆಲ್ಲ ಹಚ್ಚಿದ್ರೆ ಮಸ್ತ್ ಅಂದ್ರೆ ಮಸ್ತ್ ಬ್ಯೂಟಿಫುಲ್ಲಾಗಿ ಕಾಣ್ತಾವೆ. ಆಮೇಲೆ ಏನೈತಿ, ಪಣತಿನೂ ಹಚ್ಬೋದು. ಮೇನ್ ಅಂದ್ರೆ ಪಣತಿನ ಬಿಡ್ರಿ, ಅದೇ ಶ್ರೇಷ್ಠ. ಅದೇ ಟ್ರೆಡಿಷ್ನಲ್ಲಿ ದೀಪಾವಳಿಗೆ ಏನು ಮಣ್ಣಿಂದ ಪಣತಿ ಒಳಗನ ಬತ್ತಿ ಹಾಕಿ ಎಣ್ಣೆ ಹಾಕಿನ ದೀಪ ಹಚ್ಚಬೇಕು, ಅದೇ ದೀಪಾವಳಿ. ನಿಜವಾಗ್ಲೂ ಅದೇ ಶ್ರೇಷ್ಠ, ಅದನ್ನೇ ಮಾಡಬೇಕು. ಬಟ್ ಇವು ಜಸ್ಟ್ ಡೆಕೋರೇಟಿವ್ ಅಂಥೇಳಿ ಅದ್ರ ಜೊತೆಗೆ ಇವನು ಕೂಡ ಈಗ ಏನಾದರೂ ರಂಗೋಲಿ ಬಿಡಿಸಿದ್ರೆ ಅದರೊಳಗೂ ಇಡ್ಬೋದು, ನೈಟ್ ಚೆನ್ನಾಗಿ ಕಾಣಿಸ್ತಾವ ಅಂಥೇಳಿ. ಒಂದು ಆರು ಪೀಸ್ ಬಂದಾವವ, ತಂಗಿ ಆನ್ಲೈನ್ ತರಿಸ್ಕೊಂಡಾಳ. ಇದೆಲ್ಲ ಆದಮೇಲೆ ಸಾಯಂಕಾಲ ತಮ್ಮ ಬಂದಿದ್ನಲ್ರಿ, ತರುಣನ ಕರ್ಕೊಂಡು ಬಂದಿದ್ದ. ತರುಣಗ ನನಗೆ ಸ್ವಲ್ಪ ಯಾವಾಗ್ಲೂ ಜುಗಲ್ಬಂದಿ ನಡೆದಿರ್ತೈತಿ. ಅವ್ನು ಒಟ್ಟು ಯಾರಿಗಂದ್ರು ಯಾರಿಗೆ ಹೆದ್ರಂಗೇನ ಇಲ್ರಿ, ಒಟ್ಟು ಹೆದ್ರಂಗಿಲ್ಲ ಯಾರಿಗೂ. ನಾನು ಒಂದು ಸ್ವಲ್ಪ ಬೆದರಿಸ್ತಿರ್ತೇನೆ ಅವನಿಗೆ. ಈಗ ಒಂದು ಅವ್ರ ಪಪ್ಪಂದು ಮೊಬೈಲ ಕಸ್ಕೊಂಡು ಇಟ್ಕೊಂಡೀನಿ. ಅವ್ರ ಪಪ್ಪನ ಹುಡ್ಕಾಕತ್ತಾನವ, ಅಂದ್ರೆ ಅವ್ರ ದೊಡ್ಡಪ್ಪನ. ಅವ್ರ ದೊಡ್ಡಪ್ಪ ಬೇಕ್ರಿ ಅವನಿಗೆ, ಯಾರು ಇಲ್ಲಂದ್ರೂ ನಡೀತೈತೆ, ಅವ್ರ ದೊಡ್ಡಪ್ಪ ಬೇಕು. ಸೊ ಅವ್ರ ದೊಡ್ಡಪ್ಪನ ಮೊಬೈಲ ನಾನು ಇಸ್ಕೊಂಡೇನಿ. ಆ ಮೊಬೈಲ್ ಇಸ್ಕೊ ಬಾ ನೀನು ಅಂದ್ರೆ ತಾನಾಗಲೇ ಕೇಳೋಂಗಿಲ್ಲ ರೀ, ನಾ ಬೈತೀನಿ ಅಂಥೇಳಿ. ಬರೇ ಮೊಬೈಲ್ ನೋಡ್ತಿ ಅಂಥೇಳಿ ಬೈತೀನಿ ನಾನಂತೂ. ಮಕ್ಳಿಗೆ ಮೊಬೈಲ್ ಕೊಡಬೇಡ್ರು, ಇವ ಹಠ ಮಾಡ್ತಾನಂಥೇಳಿ ಕೊಟ್ಟು ಕುಂದ್ರಿಸಿ ಬಿಡ್ತಾರೆ ರೀ ಮನ್ಯಾಗ. ನನ್ಗೆ ಅದ ಭಯ, ಈಗೆಲ್ಲ ಭಾಳ ಡೇಂಜರ್ ಐತಿ, ಮೆದುಳಿಗೆಲ್ಲ ಭಾಳ ಹೊಡೆತ ಕೊಡ್ತೈತೆ ಅಂತಾರೆ. ಹೀಗಾಗಿ ಜಾಸ್ತಿ ಮೊಬೈಲ್ ಕೊಡಬೇಡ್ರಿ ಅಂತ ಯಾವಾಗಿದ್ರು ಬೈತೀನಿ ನಾನು. ತನಗೂ ಕೊಡಬೇಡ್ರಿ, ತನ್ನ ತರುಣಿಗೂ ಕೊಡಬೇಡ್ರಿ ಅಂತ. ನಾನು ನಮ್ಮ ಚಿನ್ನು ಚಿಂಟು ಜಾಸ್ತಿ ನೋಡಿದ್ರನ್ನ ಬಿಡಂಗಿಲ್ಲ, ಬೈತೀನಿ. ಒಳ್ಳೇದಲ್ಲಲ್ರಿ, ಹೀಗಾಗಿ ಕಣ್ಣಿಗಾಗಿರ್ಬೋದು ಮೆದುಳಿಗಾಗಿರ್ಬೋದು ಚಲೋ ಅಲ್ಲ. ಮತ್ತು ಅಭ್ಯಾಸ ಕಡೆ ಲಕ್ಷ್ಯ ತಪ್ಪಿ ಬಿಡ್ತೈತಿ. ಅದಕ್ಕೋಸ್ಕರ ಮತ್ತು ಊಟ ಮಾಡೋಂಗಿಲ್ಲ, ಏನೂ ಮಾಡೋಂಗಿಲ್ಲ, ಮೊಬೈಲಿಗೆ ಟಿ ವಿಗೆ ಅಡಿಕ್ಟ್ ಆದವು ಅಂದ್ರೆ ಮಕ್ಕಳು. ಅದಕ್ಕೋಸ್ಕರ ಮೊಬೈಲ್ ಕಸ್ಕೊಂಡೇನಿ. ಈಗ ಹೆಂಗಾರ ಮಾಡಿ ಕೊಡಿಸ್ಬಾ ನನಗೆ ಅಂಥೇಳಿ. ಅದಕ್ಕೆ ಅವ್ರ ಪಪ್ಪ ನೋಡ್ರಿ ಇಲ್ಲಿ ಮುಚ್ಕೊಂಡಾನ. ಎಲ್ಲದಾನಂದ್ರೆ ತೋರಿಸ್ತಾನ, ಬಟ್ ಹೋಗಿ ಕರ್ಕೊಂಬರ್ವಲ್ನಾಗಿದ್ನ. ಸಾಯಂಕಾಲ ಇಷ್ಟು ನಮ್ಮ ತರುಣನ ಜೊತೆ ಒಂದಿಷ್ಟು ಟೈಮ್ ಸ್ಪೆಂಡ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಮತ್ತು ತಮ್ಮ ಹಾಸ್ಪಿಟ್ಲಿಗೆ ಹೋಗೋನಿದ್ದಾನೀಗ ನೈಟ್. ಸಣ್ಣ ತಮ್ಮ ಇದ್ದಾನೆ ರೀ ಅಲ್ಲೇ. ಈಗ ಈ ತಮ್ಮ ಡಬ್ಬಿ ತೊಗೊಂಡು ಹೋಗ್ತಾನೆ ರೀ, ಊಟದ ಡಬ್ಬಿ. ಮತ್ತು ಅಪ್ಪಾಜಿಗೆ ಏನೈತಲ್ಲ ಸ್ವಲ್ಪ ಕಿಡ್ನಿ ಒಳಗೆ ಇನ್ಫೆಕ್ಷನ್ ಅಂತ ಹೇಳ್ಯಾರ ರೀ. ಹೀಗಾಗಿ ಟ್ರೀಟ್ಮೆಂಟ್ ನಡ್ದೈತೆ ಅವ್ರದ್ದು. ಅದಕ್ಕೋಸ್ಕರ ಇನ್ನೂ ಕೂಡ I C ಯುನಾಗ ಇಟ್ಕೊಂಡಿದ್ದಾರೆ ಅವ್ರು. ಇನ್ನೂ ಜನರಲ್ ವಾರ್ಡಿಗೆ ಶಿಫ್ಟ್ ಮಾಡಿಲ್ಲ. ಇನ್ಫೆಕ್ಷನ್, ಕಿಡ್ನಿ ಇನ್ಫೆಕ್ಷನ್ ಆದ್ದರಿಂದ ಸ್ವಲ್ಪ ನೋಡ್ತೀವಿ ಅಂತ ಹೇಳಿ. ಮತ್ತು ಕಫಾನು ಆಗೈತಲ್ರಿ, ಅದು ಚೆಸ್ಟ್ ಎಕ್ಸ್ರೇ ಅದು ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಮತ್ತು ಬ್ಲಡ್ ಟೆಸ್ಟ್ ಅದು ಇನ್ನೂ ರಿಪೋರ್ಟ್ಸು ಬಂದಿಲ್ಲ. ಎಲ್ಲ ನೋಡಿಕೊಂಡು ಮುಂದೆ ಟ್ರೀಟ್ಮೆಂಟ್ ನೋಡ್ತಾರೆ, ಆಮೇಲೆ ಜನರಲ್ ವಾರ್ಡಿಗೆ ಅದು ಶಿಫ್ಟ್ ಮಾಡ್ತಾರಂತ. ಸೊ ನಾನು ಕೂಡ ಹೋಗ್ತೀನಿ, ಹೋದರೆ ನಿಮ್ಮನ್ನು ಕೂಡ ಕರ್ಕೊಂಡು ಹೋಗ್ತೀನಿ, ಅಪ್ಪಾಜಿನ ಭೇಟಿಯಾಗಿ ಬರೋಣಂತ ಸ್ನೇಹಿತರೆ. ಈ ಒಂದು ಬ್ಲಾಗ ಸಿಂಪಲ್ಲಾಗಿ ಇಲ್ಲಿ ಇಷ್ಟ ಇತ್ತಂತ ಹೇಳ್ಬೋದು. ಇದು ಬಂದ್ಬಿಟ್ಟು ಫ್ರೈಡೇ ಬ್ಲಾಗ್ ರೀ ಇದು. ಸೊ ಎಲ್ಲರಿಗೂ ಇಷ್ಟ ಆಯ್ತು ಅಂದ್ಕೊಳ್ತೀನಿ. ಇಷ್ಟ ಆದ್ರೆ ಲೈಕ್ ಕೂಡ ಕೊಡ್ರಿ, ಹಾಗೇನ ಸಪೋರ್ಟ್ ಮಾಡಿರಿ ಸ್ನೇಹಿತರೆ. ಮತ್ತು ಈ ಬ್ಲಾಗ್ನ ಇಷ್ಟಕ್ಕೆ ನಾನು ಇಲ್ಲೇ ಎಂಡ್ ಮಾಡಿಬಿಡ್ತೀನಿ. ಮತ್ತೊಂದು ಬ್ಲಾಗೊಂದಿಗೆ ಭೇಟಿಯಾಗೋಣಂತ ಸ್ನೇಹಿತರೆ. ಅಲ್ಲಿವರೆಗೂ ಎಲ್ಲ ನನ್ನ ಪ್ರೀತಿಯ ಸ್ನೇಹಿತರಿಗೂ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ ರೀ. ಧನ್ಯವಾದಗಳು.